Davanagere ಮಹಾನಗರ ಪಾಲಿಕೆ ಹಾಗೂ ಮಹಾನಗರ ಪಾಲಿಕೆ ನೌಕರರ ಸಂಘದ ಸಂಯುಕ್ತಾಶ್ರಯದಲ್ಲಿ ಮಹಾನಗರ ಪಾಲಿಕೆ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತಾರನ್ನು ಜನವರಿ ಹದಿನಾರು ಮತ್ತು ಹದಿನೇಳರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಕೆಎಸ್ ಗೋವಿಂದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಹದಿನಾರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಗರಾಭಿವೃದ್ಧಿ ಸಚಿವ ಬಿಎಸ್ ಸುರೇಶ್ ಹಾಗೂ ಸಂಸದೆ ಡಾಕ್ಟರ್ prabha mallikarjun ಸೇರಿದಂತೆ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಜನವರಿ ಹದಿನೇಳರಂದು ಸಂಜೆ ಐದು ಗಂಟೆಗೆ ಸಮಾರೋಪ ಸಮಾರಂಭ ನಡೆಯಲಿದ್ದು, ವೇದಿಕೆ ಕಾರ್ಯಕ್ರಮವನ್ನು ಮಹಾನಗರ ಪಾಲಿಕೆಯ ಆಯುಕ್ತೆ ರೇಣುಕಾ ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಅಮೃತ್ ರಾಜ್ ವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸವರಾಜ್, ನಾಗರತ್ನಮ್ಮ, ಪಾಂಡುರಾಜ್, ನಾಮದೇವ್, ಅಸ್ಲಾಂ, ನಾಗರಾಜ್, ಉದಯ್ ಕುಮಾರ್, ಪ್ರಕಾಶ್, ಮಲ್ಲಿಕಾ ಗುಡಿಕೋಟೆ ಇದ್ದರು.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತಾರು ಅಂತಂದೇಳಿ ನಾವೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಇದು ಒಂದು ಐತಿಹಾಸಿಕ ಒಂದು ಕಾರ್ಯಕ್ರಮ. ಮಹಾನಗರ ಪಾಲಿಕೆಗಳು ಹುಟ್ಟಿ ಇಷ್ಟು ವರ್ಷ ಆದರೂ ಸಹ ನಮಗೆ ಯಾವುದೇ ಒಂದು ಕ್ರೀಡಾಕೂಟ ಅಂತಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಕ್ಕದ್ದು ಇರಲೇ ಇಲ್ಲ. ಇತ್ತೀಚೆಗೆ ನಾವು ರಾಜ್ಯ ಮಟ್ಟದ ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ, ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ನಾವು ಒಂದು ಪ್ರಮುಖ ಬೇಡಿಕೆಯನ್ನು ಇದನ್ನು ಸಹ ಒಂದಾಗಿತ್ತು ನಮ್ಮದು. ನಮಗೆ ರಾಜ್ಯ ಮಟ್ಟದ ಕ್ರೀಡಾಕೂಟ ಮಾಡಲಿಕ್ಕೆ ರಾಜ್ಯ ಸರ್ಕಾರ ನಮಗೆ ಅನುಮತಿ ಮಾಡಿಕೊಡ್ಬೇಕಂತಂದೇಳಿ ನಾವೊಂದು ಹೋರಾಟ ಮಾಡಿದ್ರ ಫಲವಾಗಿ ಈ ಒಂದು ಹೋರಾಟಕ್ಕೆ ಸರ್ಕಾರ ಅನುಮತಿಯನ್ನು ನೀಡಿದೆ. ಈ ಒಂದು ಕ್ರೀಡಾಕೂಟವನ್ನು ನಾವು davanagere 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 ಜಿಲ್ಲಾ ಕ್ರೀಡಾಂಗಣದಲ್ಲಿ ದಿನಾಂಕ ಹದಿನಾರು ಮತ್ತು ಹದಿನೇಳನೇ ತಾರೀಕು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕ್ರೀಡೆಯಲ್ಲಿ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಯ ಅಧಿಕಾರಿ ಮತ್ತು ನೌಕರರು, ಪೌರ ಕಾರ್ಮಿಕರು ಒಳಗೊಂಡಂತೆ ಭಾಗವಹಿಸುತ್ತಿದ್ದಾರೆ. ಈ ಕ್ರೀಡಾಕೂಟ ಉದ್ದೇಶ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಹಾನಗರ ಪಾಲಿಕೆ ಅಧಿಕಾರಿ ನೌಕರರು ಇವತ್ತು ಪ್ರತಿದಿನ ಪ್ರತಿದಿನ ನಾಗರಿಕರ ಮೂಲಭೂತ ಸೌಕರ್ಯನ ಒದಗಿಸ್ತಕ್ಕಂಥ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಸ್ಥಳೀಯ ಸಂಸ್ಥೆ. ಅದು ಪುರಸಭೆ, ಪಟ್ಟಣ ಪಂಚಾಯತ್, ನಗರಸಭೆ, ಮಹಾನಗರ ಪಾಲಿಕೆ ಇರ್ಬೋದು. ಇಲ್ಲೆಲ್ಲ ಅತಿಯಾದ ಒತ್ತಡದ ನಡುವೆ ನಮ್ಮ ಅಧಿಕಾರಿ ನೌಕರರು ಕೆಲಸ ನಿರ್ವಹಣೆ ಮಾಡ್ತಿದ್ದಾರೆ. ಇಂತಹ ಒತ್ತಡದ ನಡುವೆ ಕೆಲಸ ಮಾಡ್ತಕ್ಕಂಥ ನೌಕರರನ್ನು ನಾವು ಒಂದೆಡೆ ಕಲೆ ಹಾಕಿ ಇವರಿಗೆ ರಾಜ್ಯ ಮಟ್ಟದ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಮಾಡ್ಬೇಕಂತಂದೇಳಿ ನಾವು ಹಮ್ಮಿಕೊಂಡಿದ್ದರಿಂದ ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳು ಭಾಗವಹಿಸ್ತಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಏನಂದರೆ, ಈ ಕಾರ್ಯಕ್ರಮದಲ್ಲಿ ಗ್ರೇಟರ್ bengaluru ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ನೌಕರರು ಸಹ ಭಾಗವಹಿಸ್ತಿದ್ದಾರೆ, ಅಲ್ಲಿಯ ಕ್ರೀಡಾಪಟುಗಳು ಆಗಮಿಸ್ತಿದ್ದಾರೆ. ಇದೊಂದು ವಿಶೇಷ. ಅದು ಅವ್ರು ಯಾರು ಇಲ್ಲಿ ಬರ್ತಾರೆ, ನಾವು ಅವರು ಸಹ ಆಹ್ವಾನ ಮಾಡಿದ್ದೀವಿ. ಗ್ರೇಟರ್ bengaluru ಪ್ರಾಧಿಕಾರದ ಎಲ್ಲ ಐದು ಪಂಚ ಏನು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಚೇರಿಗಳಿಗೂ ನಾವು ಪತ್ರ ಕಳಿಸಿದ್ದೀವಿ. ಅಲ್ಲಿ ಅವರು ಸಹ ಭಾಗವಹಿಸುವುದು ಇದು ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಆಗಿದೆ. ಈ ಒಂದು ಏನು ದಿನಾಂಕ ಹದಿನಾರು ಮತ್ತು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತರ ಬೆಳಿಗ್ಗೆ ಹತ್ತು ಗಂಟೆಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಉದ್ಘಾಟನೆಯನ್ನು ಶ್ರೀ SSMallikarjun, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ತೋಟಗಾರಿಕೆ ಸಚಿವರು ಹಾಗೂ davanagere ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಶ್ರೀ ಸುರೇಶ್ ಬಿ ಎಸ್ ರವರು, ಮಾನ್ಯ ನಗರಾಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಸಹ ಘನ ಉಪಸ್ಥಿತಿಯನ್ನು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ prabha mallikarjun, ಮಾನ್ಯ ಸಂಸದರು, davanagere ಲೋಕಸಭಾ ಕ್ಷೇತ್ರ ಹಾಗೂ ಶ್ರೀ ಚಿದಾನಂದ್ ಚಿದಾನಂದ್ ಎಂ ಗೌಡ, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಕೆ ಎಸ್ ನವೀನ್, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಟಿ ಡಿ ಶ್ರೀನಿವಾಸ್, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಕೆ ಎಸ್ ಬಸವಂತಪ್ಪ, ಮಾನ್ಯ ಶಾಸಕರು, ಮಾಯಕೊಂಡ ವಿಧಾನಸಭಾ ಕ್ಷೇತ್ರ, ಶ್ರೀ ಎನ್ ಜಯದೇವ್ ನಾಯ್ಕ್, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ತಾಂಡಾಭಿವೃದ್ಧಿ ನಿಗಮ, ಶ್ರೀ ಕೆ ಅಬ್ದುಲ್ ಜಬ್ಬಾರ್, ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ದಿನೇಶ್ ಕೆ ಶೆಟ್ಟಿ, ಮಾನ್ಯ ಅಧ್ಯಕ್ಷರು, davanagere harihara ನಗರಾಭಿವೃದ್ಧಿ ಪ್ರಾಧಿಕಾರ, ಶ್ರೀ ಶಾಮನೂರ್ ಟಿ ಬಸವರಾಜ್, ಮಾನ್ಯ ಅಧ್ಯಕ್ಷರು, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ davanagere, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗೂ ವಿಶೇಷ ಆಹ್ವಾನಿತರಾಗಿ ಈ ಒಂದು ಕಾರ್ಯಕ್ರಮ ಕ್ರೀಡಾಕೂಟನೇ ನಿಮಗೆ ಆಯೋಜನೆ ಮಾಡಲು ಸಹಕಾರವನ್ನು ನೀಡಿದಂಥ ನಮ್ಮ ಅಧಿಕಾರಿಗಳಾದಂಥ ಶ್ರೀ ಅಮ್ಲಾನ್ ಆದಿತ್ ಬಿಸ್ವಾನ್, ಭಾರತೀಯ ಆಡಳಿತ ಸೇವೆ, ಮಾನ್ಯ ಪ್ರಾದೇಶಿಕ ಆಯುಕ್ತರು ಹಾಗೂ ಆಡಳಿತಾಧಿಕಾರಿಗಳು, davanagere ಮಹಾನಗರ ಪಾಲಿಕೆ, ಶ್ರೀಮತಿ ದೀಪಾ ಚೋಳನ್ I A S ಅಧಿಕಾರಿಗಳು, ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ, ಶ್ರೀ ರವೀಂದ್ರ ಪಿ ಎನ್ ಭಾರ I A S, ಮಾನ್ಯ ನಿರ್ದೇಶಕರು, ಪೌರಾಡಳಿತ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ, ಡಾಕ್ಟರ್ ಸೆಲ್ವಮಣಿ ಆರ್, ಮಾನ್ಯ ಕರ್ನಾಟಕ ರಾಜ್ಯ ಮಿಷನ್ ನಿರ್ದೇಶಕರು, bengaluru, ಹಾಗೆ ಜಿ ಎಂ ಗಂಗಾಧರ ಸ್ವಾಮಿರವರು I A S, ಮಾನ್ಯ ಜಿಲ್ಲಾಧಿಕಾರಿಗಳು, davanagere ಜಿಲ್ಲೆ, ಹಾಗೆ Shrimati Uma Prashanth I P S, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, davanagere, ಹಾಗೆ ಶ್ರೀ ಗಿತ್ತೆ ಮಹಾದೇ Madhav Vithalrao I P I A S, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪ ಪಂಚಾಯತ್ davanagere. ಹಾಗೆ ಈ ಕಾರ್ಯಕ್ರಮದ ಅತ್ಯಂತ ರೂವಾರಿಗಳು, ಈ ಕಾರ್ಯಕ್ರಮದ ಮಾರ್ಗದರ್ಶಕರು, ನಮ್ಮೆಲ್ಲ ಸಾರಥಿಯಾಗಿರ್ತಕ್ಕಂಥವ್ರು ಶ್ರೀಮತಿ ರೇಣುಕಾ ಮೇಡಮ್ ರವರು, ಕೆ ಎಮ್ ಎಸ್ ಆಯ್ಕೆ ಶ್ರೇಣಿ ಆಯುಕ್ತರು, ಮಹಾನಗರ ಪಾಲಿಕೆ, ಇವರು ಇಡೀ ಕಾರ್ಯಕ್ರಮದ ಒಂದು ಸಾರಥ್ಯ ಹಾಗೂ ಮಾರ್ಗದರ್ಶಕರಾಗಿದ್ದಾರೆ. ನಮ್ಮ ಮೇಡಮ್ ಅವರು ಸಹ ವಿಶೇಷ ಆಹ್ವಾನಿತರಾಗಿರ್ತಾರೆ.
davanagere ಇಡೀ ಕ- ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಎಲ್ಲ ಮಹಾನಗರ ಪಾಲಿಕೆ ಸುಮಾರು ಎರಡೂವರೆ ಮೂರು ಸಾವಿರ ಜನ ಕ್ರೀಡಾಪಟುಗಳು ಭಾಗವಹಿಸಿದ ಭಾಗವಹಿಸ ಹೊರಗಡೆ ಬರೋ ಔಟರ್ಸ್ ಸುಮಾರು ಎರಡೂವರೆ ಮೂರು ಸಾವಿರ ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಕ್ರೀಡಾಪಟುಗಳು ಮತ್ತು ಅಧಿಕಾರಿಗಳು ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಪ್ರತಿಯೊಬ್ಬ ಕ್ರೀಡಾಪಟುಗೂ ಸಹ ನಾವು ಸರ್ಕಾರದಿಂದ ಸಾಂದ್ ವಿಶೇಷವಾದಂಥ ಸಾಂದರ್ಭಿಕ ರಜೆನ ಮಂಜೂರು ಮಾಡಿಸಿದ್ದೀವಿ.